ಚೀನಾ ಅಧ್ಯಕ್ಷರ ಭೇಟಿ. ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ.
ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯೋದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ.
ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯುವುದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯುವುದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ. ಚೀನಾ ಅಧ್ಯಕ್ಷರ ಭೇಟಿ ಬಹಳ ವರ್ಷಗಳ ನಂತರ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಭಾರತ ಚೀನಾ ದ್ವಿಪಕ್ಷೀಯ ಮಾತುಕತೆ ನಡೆದಿರುವಂತದ್ದು. 40 ನಿಮಿಷ ಮೋದಿ ಕ್ಸಿ ಜಿನ್ಪಿಂಗ್ ಚರ್ಚೆಯನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ದೋವಲ್ ಹಾಗೇನೆ ಕಾರ್ಯದರ್ಶಿ ಮಿಸ್ತ್ರಿ ಇವರಿಗೆ ಸಾಥ್ ನೀಡಿದ್ದಾರೆ. ಭಾರತ ಮತ್ತು ಚೀನಾ ಅಧ್ಯಕ್ಷರ ಭೇಟಿ, ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷರ ಭೇಟಿ ಬಹಳ ದೇಶಗಳಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇದು ಅಮೆರಿಕಕ್ಕಂತೂ ಸಾಧ್ಯನೇ ಇಲ್ಲ, ಪಾಕಿಸ್ತಾನಕ್ಕಂತೂ ನಿದ್ದೆನೇ ಬರಲ್ಲ. ಈ ಭೇಟಿ ಹಲವು ವಿಚಾರಗಳಿಗೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಹಲವು ಒಪ್ಪಂದಗಳ ಬಗ್ಗೆ ಇಲ್ಲಿ ಚರ್ಚೆಯೂ ಕೂಡ ಆಗಿದೆ. ಈ ಭೇಟಿ ಬೇರೆ ರಾಷ್ಟ್ರಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಅದರಲ್ಲೂ ಈ ಟ್ಯಾರಿಫ್, ಈ ಟ್ರಂಪ್ ಅವರ ಸುಂಕಾಸ್ತ್ರ ಏನಿದೆ, ಇದಕ್ಕೆ ಸೆಡ್ಡು ಹೊಡೆಯುವುದಕ್ಕೆ ಈ ಭೇಟಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಚಿಕ್ಕ ಬ್ರೇಕ್ ಇರುತ್ತೆ.